ಶರಣು ದಿವಾಣ್ಜಿ ಸರಳ ಸಜ್ಜನಿಕೆಯ ವ್ಯಕ್ತಿ. ಮೂಲತಃ ಗೌರ್ ಗ್ರಾಮದ ದಿವಾಣ್ಜಿ ಕುಟುಂಬದವರು. ಓದಿದ್ದು ಕಡಿಮೆಯಾದರೂ ಬುದ್ಧಿವಂತ, ಹೃದಯವಂತ, ಮೇಲಾಗಿ ಅಂಬೇಡ್ಕರ್ವಾದಿ ಕೂಡ ಹೌದು. ಅಫ್ಜಲ್ಪುರ್ ತಾಲೂಕಿನ ಯುವ ಸಾರಥಿ ನಿತಿನ್ ವಿ ಗುತ್ತೇದಾರರ ಕಟ್ಟ ಬೆಂಬಲಿಗರು ಕೂಡ ಹೌದು. ಇವತ್ತು ಅಂದುಕೊಂಡ ಹಾಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಗೌರ್ ಚುನಾಯಿತ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಗೌರ್ ಅಧ್ಯಕ್ಷ ಸ್ಥಾನಕ್ಕೆ ಶರಣು ದಿವಾಣ್ಜಿ, ಸಿದ್ದು ಪಾಟೀಲ್ ಹಾಗೂ ಬಸು ಗೌಂಡಿ ಕಸರತ್ತು ನಡೆಸುತ್ತಿದ್ದಾರೆಂಬ ಮಾತುಗಳಿವೆ. ಇದರಲ್ಲಿ ಶರಣು ದಿವಾಣ್ಜಿ ಅಧ್ಯಕ್ಷರಾಗಿ ಆಯ್ಕೆ ಆಗುತ್ತಾರೋ ಇಲ್ಲವೋ ಗೊತ್ತಿಲ್ಲ. ಆದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಗೌರ್ ಈ ಸೊಸೈಟಿಯಲ್ಲಿ ನಡೆದ ಭ್ರಷ್ಟಾಚಾರದ ಹಗರಣ ಹೊರಬರುವುದಂತೂ ಸತ್ಯ ಅನ್ನೋದು ಸ್ಪಷ್ಟವಾಗಿದೆ. ಹೀಗಾಗಿ ಗೌರ್ ಸೊಸೈಟಿಯಲ್ಲಿ ಹಾಗೂ ಅಫ್ಜಲ್ಪುರ್ DCC ಬ್ಯಾಂಕ್ನಲ್ಲಿ ಕರ್ತವ್ಯ ನಿರ್ವಹಿಸಿರೋ ಕೆಲವರಿಗೆ ತಳಮಳ ಶುರುವಾಗಿದ್ದಂತೂ ಸತ್ಯ. ಬನ್ನಿ, ಈ ಕುರಿತು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ, ನೋಡಿಕೊಂಡು ಬರೋಣ.
ಎಸ್ ವೀಕ್ಷಕರೇ, 2014ರಲ್ಲಿ ಚುನಾವಣೆ ಕಂಡ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಗೌರ್ ಸೊಸೈಟಿ ತದನಂತರ ದಿನಗಳಲ್ಲಿ ನಡೆದಿದ್ದೆಲ್ಲ ಸರ್ವಾಧಿಕಾರ ಆಡಳಿತವೇ. ಈ ಸರ್ವಾಧಿಕಾರ ಆಡಳಿತದಿಂದ ಸೊಸೈಟಿಯ ಶೇರ್ ಹೋಲ್ಡರ್ಗಳ ಪೈಕಿ ಒಟ್ಟು 1356 ರೈತರಲ್ಲಿ 1096 ರೈತರಿಗೆ ಸಾಲ ಮಂಜೂರಾತಿ ಆಗಿರುವ ಮಾಹಿತಿಗಳಿವೆ. ಅದರಲ್ಲಿ 134ರಿಂದ 36 ಜನ ರೈತರಿಗೆ ಯಾವ ಕಾರಣಕ್ಕೆ ಸಾಲ ಮಂಜೂರಾತಿ ಆಗಿಲ್ಲ ಅನ್ನೋದಕ್ಕೆ ಇವತ್ತಿಗೂ ಸ್ಪಷ್ಟತೆ ಸಿಗುತ್ತಿಲ್ಲ. ರೈತರ ಹಿತಾಸಕ್ತಿಗಾಗಿ ತೆರೆದುಕೊಂಡ ಡಿಸಿಸಿ ಬ್ಯಾಂಕ್ ಮತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಗೌರ್ ಸೊಸೈಟಿ ಯಾವ ರೈತರಿಗೆ ಅನುಕೂಲವಾಯಿತೋ ಇಲ್ಲವೋ ಗೊತ್ತಿಲ್ಲ. ಆದರೆ ಗೌರ್ ಸೊಸೈಟಿ ಹಾಗೂ ಕಲಬುರಗಿ ಯಾದಗಿರಿ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್ ನಿಯಮಿತ ಕಲಬುರಗಿ ಶಾಖೆ ಅಫ್ಜಲ್ಪುರದಲ್ಲಿ ಕೆಲಸ ನಿರ್ವಹಿಸುವ ಕೆಲವರಿಗೆ ಓಡಾಡಿಕೊಂಡು ಉಟ್ಕೊಂಡು ಮೈಕೊಂಡು ಹಾಯಾಗಿರೋದಕ್ಕೆ ಸುಖದ ಸುಪ್ಪತ್ತಿಗೆಯಾಗಿತ್ತು ಎಂಬ ಮಾತುಗಳಿವೆ.
ಇದಕ್ಕೆ ಸಾಕ್ಷಿ ಎಂಬಂತೆ ಗ್ರಾಮದಲ್ಲಿ ಸೊಸೈಟಿ ಶೇರ್ ಹೋಲ್ಡರ್ ರೈತರ ಹೆಸರಲ್ಲಿ ಮಂಜೂರಾದ ಹಣ ರೈತರಿಗೆ ಗೊತ್ತೇ ಇಲ್ಲದಂತೆ ಸಾಲ ನುಂಗಿ ಹಾಕಿರೋ ಸತ್ಯ ಹೊರಬೀಳುತ್ತಿವೆ. ಇನ್ನು ಕೆಲವು ರೈತರ ಸಾಲ ಪಾವತಿಸುವಂತೆ ಸೊಸೈಟಿಯಿಂದ ನೋಟಿಸ್ ಜಾರಿ ಮಾಡಿದ್ದಾರೆ. ಆಶ್ಚರ್ಯದ ಸಂಗತಿ ಎಂದರೆ ಕೆಲ ನಿಧಾನ ಹೊಂದಿದ ರೈತರ ಶೇರ್ ಹೋಲ್ಡರ್ ಹೆಸರಲ್ಲಿ ಸಾಲ ಮಂಜೂರಾತಿ ಮಾಡಿಕೊಂಡು ಹಣ ಲಪ್ಟಾಯಿಸಿರುವ ಮಾತುಗಳು ಕೇಳಿಬರುತ್ತಿವೆ. ಆದರೂ ಸತ್ಯಾಸತ್ಯತೆ ಏನು ಅನ್ನೋದು ತನಿಖೆಯಿಂದಲೇ ತಿಳಿಯುವುದು ನಕ್ಕಿ. ಕಲಬುರಗಿ ಯಾದಗಿರಿ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್ ನಿಯಮಿತ ಕಲಬುರಗಿ ಶಾಖೆ ಅಫಜಲ್ಪುರದ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಗೌರ್ ಕೆಲ ಅಧಿಕಾರಿಗಳ ಹಣದ ಹಸಿವಿನ ಜಾಡು ಹಿಡಿದು ಶರಣು ದೇವಣಜಿ ಸತಗತಯವಾಗಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಗೌರ್ ಸೊಸೈಟಿಗೆ ಚುನಾವಣೆ ಮಾಡಲೇಬೇಕು ಎಂಬ ಕಾರಣಕ್ಕೆ ಪಣ ತೊಟ್ಟಿದ್ದು ಸುಳ್ಳಲ್ಲ. ಹೀಗಾಗಿ ಕೆಲವೇ ಕೆಲವರ ಹಿಡಿತದಲ್ಲಿದ್ದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಗೌರ್ ಸೊಸೈಟಿಯಲ್ಲಿ ಚುನಾವಣೆ ನಡೆದು ಹೊಸ ಸದಸ್ಯರು ಆಯ್ಕೆಯಾಗಿ ಇವತ್ತು ಅಧ್ಯಕ್ಷ ಚುನಾವಣೆ ನಡೆಯುವುದಕ್ಕೆ ಪ್ರಮುಖ ಕಾರಣರೇ ಶರಣು ದೇವಣಜಿ ಅನ್ನೋದ್ರಲ್ಲಿ ದುಸರಾ ಮಾತಿಲ್ಲ. ಅಂದುಕೊಂಡ ಹಾಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಗೌರ್ ಸೊಸೈಟಿ ಚುನಾವಣೆ ಕಣದಲ್ಲಿದ್ದ 27 ಜನರಲ್ಲಿ 12 ಜನ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಗೌರ್ ಬಿ 8 ಜನ ಚುನಾಯಿತ ಸದಸ್ಯರಿದ್ದು, ಗೌರ್ ಕೆ ಇಂದ 3 ಜನ ಚುನಾಯಿತ ಸದಸ್ಯರಿದ್ದಾರೆ. ದಿಕ್ಸಂಗ ಗ್ರಾಮದಿಂದ ಒಬ್ಬ ಚುನಾಯಿತ ಸದಸ್ಯರಿದ್ದು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಗೌರ್ ಸೊಸೈಟಿ ಅಧ್ಯಕ್ಷ ಸ್ಥಾನಕ್ಕೆ ಶರಣು ದೇವಣಜಿ, ಸಿದ್ದು ಪಾಟೀಲ್ ಹಾಗೂ ಬಸು ಗೌಂಡಿ ಕಸರತ್ತು ನಡೆಸುತ್ತಿದ್ದಾರೆ. ಈ ಮಧ್ಯೆ ಶರಣು ದೇವಣಜಿ, ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗುತ್ತೇನೆ ಇಲ್ಲವೋ ಗೊತ್ತಿಲ್ಲ, ಆದರೆ ನಮ್ಮ ರೈತರ ಹೆಸರಲ್ಲಿ ಹಣ ಲಪ್ಟಾಯಿಸಿರೋ ಗೌರ್ ಸೊಸೈಟಿಯಲ್ಲಿ ಮತ್ತು ಅಫಜಲ್ಪುರ್ ಡಿಸಿಸಿ ಬ್ಯಾಂಕ್ನ ಕೆಲ ಕಳ್ಳರ ಕೈಗೆ ಕೊಳೆ ತೊಡಿಸದೆ ಬಿಡುವುದಿಲ್ಲ ಎಂದು ಶರಣು ದೇವಣಜಿ ಮುಲಾಜಿಲ್ಲದೆ ಖುಲ್ಲಂ ಖುಲ್ಲ ಹೇಳಿಕೆ ನೀಡುತ್ತಿದ್ದಾರೆ. ಎಸ್, ಮಳೆ ಗಾಳಿ ಬಿಸಿಲು ಅನ್ನದೆ ಹಗಲಿರುಳು ದುಡಿಯೋ ರೈತರ ಹಿತದೃಷ್ಟಿ ಕಾಪಾಡದೆ ರೈತರ ಹೆಸರಲ್ಲಿ ಹಣ ಮಾಡುತ್ತಿರುವ ಕೆಲ ಭ್ರಷ್ಟ ಅಧಿಕಾರಿ ಹಾಗೂ ರಾಜಕಾರಣಿಗಳ ಅಸಲಿ ಮುಖವಾಡ ಕಳಚೋ ಸರಳ ಸಜ್ಜನಿಕೆ ರೈತರ ಪರವಾಗಿರುವ ಒಬ್ಬ ಯುವ ಸೇವಕ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಗೌರ್ ಸೊಸೈಟಿಗೆ ಅವಶ್ಯಕತೆ ಹೆಚ್ಚಾಗಿದೆ. ಹೀಗಾಗಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಗೌರ್ ಸೊಸೈಟಿಯ 12 ಜನ ಚುನಾಯಿತ ಜನಪ್ರತಿನಿಧಿಗಳು ಗೌರ್ ಸೊಸೈಟಿ ಅಭಿವೃದ್ಧಿ ಪರವಾಗಿರೋ ಅಧ್ಯಕ್ಷನಾಗಿ ಆಯ್ಕೆ ಮಾಡಲಿ ಅನ್ನೋದೇ ಉದಂತ ನ್ಯೂಸ್ನ ಕಳಕಳಿ.